ಹಲೋ ಎವ್ರಿವನ್, ನಾನಿವತ್ತು ಬ್ಯೂಟಿಫುಲ್ ಆದ ಬ್ಯಾಂಗಲ್ ಸ್ಟೋರ್ ಮಾಡುವಂಥದ್ದು ಒಂದು ಬ್ಯಾಗ್ ಥರ ಬರುತ್ತೆ, ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನಾನು ತಗೊಂಡ್ಬಿಟ್ಟು 2 ಇಯರ್ಸ್ ಆಯಿತು. 2 ಇಯರ್ಸ್ ಅಲ್ಲ, ಇದಕ್ಕಿಂತ ಜಾಸ್ತಿ ಇರ್ಬೋದು, 3 ಇಯರ್ಸ್ ಹತ್ರ ಹತ್ರ ಆಗಿರ್ಬೋದು. ತುಂಬ ಚೆನ್ನಾಗಿದೆ, ಸೇಫ್ಟಿಯಾಗಿಯೂ ಇರುತ್ತೆ. ನೋಡಿ, ಈ ಥರ ಒಂದು ಎರಡು ಸೈಡು ಜಿಪ್ ಕೊಟ್ಟಿರ್ತಾರೆ, ಆ ಕಡೆಯಿಂದ ಈ ಕಡೆಯಿಂದ ಒಂದು ಎರಡು ಜಿಪ್ ಕೊಟ್ಟಿರ್ತಾರೆ. ನಾನಿದು ಪರ್ಚೇಸ್ ಮಾಡಿರೋದು Mesho ದಿಂದ. ಇದ್ರ ರೇಟ್ ಬಂದುಬಿಟ್ಟು ನಿಮಗೆ, ನಾನು ಇದನ್ನು ತಗೊಂಡಿರೋದು 120 ಹತ್ರ ಹತ್ರ ಆಗಿದೆ. ಆದರೆ ಇವಾಗ ರೇಟ್ ಇದ್ರದ್ದು 184 ಹಾಕಿದ್ದಾರೆ. ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಅದು ಪರ್ಚೇಸ್ ಮಾಡ್ಕೋಬೋದು Mesho ದಲ್ಲಿ. ನೋಡಿ, ಎಷ್ಟು ನೀಟಾಗಿ ಬ್ಯಾಂಗಲ್ನ ನಾನು ಜೋಡಿಸಿಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಈ ಥರ ಕ್ಲೋಸ್ ಮಾಡ್ಬೋದು. ನೋಡಿ, ಪರ್ಚೇಸ್ ಮಾಡಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದು yello ಶಾಸ್ತ್ರ ಅಂತೀವಿ, ಇಲ್ಲ ಅರಶಿನ ಶಾಸ್ತ್ರ ಅಂತೀವಿ, ಇಲ್ಲ ಹಲ್ದಿ ಲುಕ್ಕು ಅಂತ ಅಂತೀವಿ. ಎಲ್ಲ ಶಾಸ್ತ್ರನೂ ಇದು ಒಂದೇ. ಇದಕ್ಕೋಸ್ಕರ ಇವಾಗ ನಾವು ನೆಕ್ ಏನು ಅಂತಂದರೆ ಇಯರಿಂಗು ಮ್ಯಾಚಿಂಗು, ಆಮೇಲೆ ಡಾಬು ಮ್ಯಾಚಿಂಗ್ ಎಲ್ಲ ಹಾಕ್ಕೊತೀವಿ. ಇದನ್ನು ಅಷ್ಟೇ ನಾನು Mesho ದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮೇಕಪ್ಪಿಗೆ ಬೇಕು ಅಂತಂದರೆ ಫೋಟೋಶೂಟಿಗೆ ಮಾತ್ರ ಕೊಡ್ತಾಯಿದ್ದೆ. ಯಾಕಂದರೆ ಅರಿಶಿನ ಶಾಸ್ತ್ರದಲ್ಲಿ ನೀರು ಹಾಕೋದಿರುತ್ತೆ, ಆವಾಗ ಇದಾಗುತ್ತೆ. ಇದು ಫೋಟೋಶೂಟಿಗೆ ಮಾತ್ರ ಲುಕ್ಕಾಗಿರುತ್ತೆ. ಬೇಕು ಅಂತಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ Mesho ದಲ್ಲಿ ನಾನು ಪರ್ಚೇಸ್ ಮಾಡಿರೋದು. ಇದರಲ್ಲಿ ಇದು ಇಯರಿಂಗು ನೋಡಿ, ಇಯರಿಂಗ್ ಈ ಥರ ಬಂದಿದೆ. ಪರ್ಲು ಬಂದುಬಿಟ್ಟು ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಪಿಕ್ಚರ್ ಹಾಕಿದ್ದೀನಿ. ಮೇಕಪ್ ಆದಮೇಲೆ ಈ ಥರ ಫೋಟೋ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಫೋಟೋಶೂಟಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಿಂಗ್ ವೈಸ್ ನೋಡೋಕ್ಕೋದ್ರೆ. ಇದನ್ನು ಅಷ್ಟೇ ನಾನು 3 ಇಯರ್ಸ್ ಆಯಿತು ತಗೊಂಬಿಟ್ಟು. ಇದು ಇಯರಿಂಗ್ಸು ತುಂಬ ಚೆನ್ನಾಗಿ ಬಂದಿದೆ. ಇದು ಬೈತಲೆ ಬೊಟ್ಟು, ಬೈತಲೆ ಅಂತೀವಿ, ಇಲ್ಲ ಮುಂದಲೆ ಅಂತೀವಿ. ತುಂಬ ಚೆನ್ನಾಗಿದೆ ಇದು. ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ನಿಮಗೆ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನಾನು ಪರ್ಚೇಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಯಾವ ಥರ ಬೇಕು ಅಂತ ನನಗೆ ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕು ಮಾಡಿ. Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. Thank you. Next ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ.